ಹಾಯ್ ಫ್ರೆಂಡ್ಸ್, ಎಸ್ I ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರ. ವೀಕ್ಷಕರ, ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ಈಗಾಗಲೇ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕು ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಮರ್ಜ್ ಆಗಿದೆ ವೀಕ್ಷಕರೇ. ಹೌದು, ಈಗಾಗಲೇ ಕಳೆದ ಒಂದು ನಾಲ್ಕು ದಿನ ಆಯಿತು, ಯಾವುದೇ ರೀತಿ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕು ಸರ್ವರು ಬಂದ್ ಆಗಿದೆ ವೀಕ್ಷಕರೇ. ಯಾವುದೇ ರೀತಿ ಒಂದು ಫೋನ್ಪೇ ಕೂಡ ಆಗ್ತಾ ಇಲ್ಲ, ಯಾವುದೇ ರೀತಿ ಒಂದು ಡೆಬಿಟ್ ಕಾರ್ಡ್ ಕೂಡ ವರ್ಕ್ ಆಗ್ತಾ ಇಲ್ಲ, ಯಾವುದೇ ರೀತಿ ಒಂದು ಆಧಾರ್ ಬಯೋಮೆಟ್ರಿಕ್ ಕೂಡ ಒಂದು ಹಣ ತೆಗಿಯೋಕ್ಕಾಗ್ತಿಲ್ಲ, ಒಂದು ಹಣ ಕಳ್ಸೋಕ್ಕಾಗ್ತಿಲ್ಲ ವೀಕ್ಷಕರ. ಹೌದು, ಸಂಪೂರ್ಣವಾಗಿ ಒಂದು ಸರ್ವರ್ ಕೂಡ ಬಂದ್ ಆಗಿದೆ ವೀಕ್ಷಕರ. ಯಾಕಂದರೆ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕು ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಮರ್ಜ್ ಆಗಿದೆ ವೀಕ್ಷಕರ. ಆದ ಕಾರಣದಿಂದ ಈ ಸಂಪೂರ್ಣವಾಗಿ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನ ಒಂದು I F C code, ಅದೇ ರೀತಿ ಒಂದು ಲೋಗೋ ಮತ್ತು ಹೆಸರು ಕೂಡ ಎಲ್ಲ ಚೇಂಜ್ ಆಗಿದೆ ವೀಕ್ಷಕರ. ಅದು ಯಾವ ರೀತಿ ಒಳ್ಳೆ ನಾವು ಒಂದು ಫೋನ್ಪೇದಲ್ಲಿ ಒಂದು ರಿಟರ್ನ್ ಒಂದು ಅಕೌಂಟ್ ಹೇಗೆ ನಾವು ಆ್ಯಕ್ಟಿವೇಶನ್ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ವೀಕ್ಷಕರ. ಹೌದು, ಈಗಾಗಲೇ ಒಂದು ನಿಮ್ಮ ಫೋನ್ಪೇದಲ್ಲಿ ಇರುವಂಥ ಹಳೆಯ ಒಂದು ಗ್ರಾಮೀಣ ಬ್ಯಾಂಕ್ ಅಂದರೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕು ಅಕೌಂಟ್ ಇರುತ್ತೆ ವೀಕ್ಷಕರೇ. ಅದೇ ರೀತಿ ಇವಾಗ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಅಕೌಂಟು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಫಸ್ಟಿಗೆ ನಿಮ್ಮ ಫೋನ್ಪೇಯನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಫೋನ್ಪೇಯನ್ನು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮೇಲ್ಗಡೆ ನಿಮ್ಮ ಸೆಟ್ಟಿಂಗ್ ಮೇಲ್ಗಡೆ ರೈಟ್ ಸೈಡಿಗೆ ಮೇಲಿದೆ ನೋಡಿ ಮೂಲೆಯಲ್ಲಿ ನಿಮ್ಮ ಫೋಟೋಸ್ ಕಾಣುತ್ತಲ್ಲ, ಆ ಫೋಟೋಸ್ ಮೇಲೆ ಒಂದು ಕ್ಲಿಕ್ ಮಾಡಿ ವೀಕ್ಷಕರ. ನಿಮ್ಮ ಫೋಟೋಸ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಮ್ಯಾನೇಜಿಂಗ್ ಪೇಮೆಂಟ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ ವೀಕ್ಷಕರ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಮೋರ್ ಇಲ್ಲಿ U P I bank accounts ಅಂತ ಇದೆ ವೀಕ್ಷಕರ. ಫಸ್ಟಿಗೆ ಆಪ್ಷನ್ಸು, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಈಗ ಫೋನ್ಪೇದಲ್ಲಿ ಎಷ್ಟು ಅಕೌಂಟುಗಳಿದ್ದಾವೆ ಸಂಪೂರ್ಣವಾಗಿ one by one one by one ಕಾಣ್ತಾ ಇರ್ತವೆ ವೀಕ್ಷಕರ. ಆದರೆ ಇದರಲ್ಲಿ ಹಳೆಯ ಅಕೌಂಟು ಅಂದರೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಹಳೆ ಅಕೌಂಟ್ ಕೂಡ ಇದೆ ವೀಕ್ಷಕರ. ಇದರಲ್ಲಿ ನಮ್ಮ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕನ್ನು ಆ್ಯಡ್ ಮಾಡಬೇಕು. ಅಂದರೆ ಆ ಬ್ಯಾಂಕಿನ ಒಂದು ಯಾವುದೇ ರೀತಿ ಈಗ ವಹಿವಾಟು ನಡೆಯೋದಿಲ್ಲ ವೀಕ್ಷಕರ, ಸಂಪೂರ್ಣವಾಗಿ ಅದು ಬಂದ್ ಆಗಿದೆ. ಇವಾಗ ನಾವು ನ್ಯೂ ಆ್ಯಡ್ ನ್ಯೂ ಬ್ಯಾಂಕ್ ಅಂತ ಇದೆ ವೀಕ್ಷಕರ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಆ್ಯಡ್ ನ್ಯೂ ಬ್ಯಾಂಕಿನ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸರ್ಚ್ ಬೈ ಬ್ಯಾಂಕ್ ನೇಮ್ ಅಂತ ಇದೆ ವೀಕ್ಷಕರ. ಇದರಲ್ಲಿ ಸರ್ಚ್ ಬೈ ನೇಮ್ ಬ್ಯಾಂಕ್ನಲ್ಲಿ ಏನು ಸರ್ಚ್ ಮಾಡ್ಬೇಕಂದ್ರೆ ಕರ್ನಾಟಕ ಕರ್ನಾಟಕ ಅಂತ ಸರ್ಚ್ ಮಾಡಿದರೆ ಸಾಕು. ಇಲ್ಲಿ ನೋಡಿ ಕೆಳಗಡೆ ಬಂತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಅಂದರೆ ಮೂರನೇ ಲೈನ್ನಲ್ಲಿ ಇದೆ ವೀಕ್ಷಕರ. ಇದು ಲಾಸ್ಟಿಗೆ ಇದೆ ನೋಡಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕು, ಅಂದರೆ ಹಳೆ ಅಕೌಂಟು, ಹಳೆ ಒಂದು ಬ್ಯಾಂಕ್ ಇದು. ಈ ಬ್ಯಾಂಕನ್ನು ನಾವು ಮೊದಲೇ ಒಂದು ಅಕೌಂಟ್ ಆ್ಯಕ್ಟಿವೇಶನ್ ಮಾಡ್ಕೋಬೇಕಾದ್ರೆ ಈ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಅಕೌಂಟನ್ನು ಆ್ಯಕ್ಟಿವೇಶನ್ ಮಾಡ್ತಿದ್ದೀವಿ ವೀಕ್ಷಕರೇ. ಆದರೆ ಈಗ ಆ ಬ್ಯಾಂಕು ಬಂದಾಗಿದೆ. ಈ ಒಂದು ಕರ್ನಾಟಕ ಬ್ಯಾಂಕ್ ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಒಂದು ಮರ್ಜ್ ಆಗಿದ್ದ ಕಾರಣ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ.
ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಆಟೋಮೆಟಿಕ್ ನಿಮ್ಮ ಫೋನ್ ನಂಬರಿಗೆ ಒಂದು ಬ್ಯಾಂಕ್ ಅಕೌಂಟು, ಹಳೆ ಅಕೌಂಟ್ ಏನು ಲಿಂಕ್ ಇರುತ್ತಲ್ಲ, ಆಟೋಮೆಟಿಕ್ ಅದೇ ಸಂಪೂರ್ಣವಾಗಿ ಕ್ಲಿಕ್ ಆಗುತ್ತೆ. ಅದೇ ರೀತಿ ಒಂದು ಬ್ಯಾಂಕಿನ ಕಡೆಯಿಂದ ಡೇರ್ ಕಸ್ಟಮರ್ ವೇಗ ಅಂತಂದ್ರೆ ಒಂದು ಮೆಸೇಜ್ ಕೂಡ ಬರ್ತದೆ ವೀಕ್ಷಕರೇ. ಅದೇ ರೀತಿ ಒಂದು ಸೆಟ್ ಈ ಪಿನ್, ಸೆಟ್ ಪಿನ್ ಅಂದರೆ ನಿಮ್ಮ ಈಗ ಹಣ ಹಾಕುವುದಕ್ಕೆ ಏನು U P I I D ಏನಿರುತ್ತಲ್ಲ, U P I pin ಏನಿರುತ್ತಲ್ಲ, ಆ ಪಿನ್ ಕೂಡ ಒಂದು ನೀವು ಹೊಸ್ದಾಗಿ ಸೆಟ್ ಮಾಡಬೇಕು ವೀಕ್ಷಕರೇ. ಯಾವುದೇ ರೀತಿ ಒಂದು ಹಳೆ ಪಿನ್ ಬರೋದಿಲ್ಲ. ನೀವು ಹೊಸ್ದಾಗಿ ಇವಾಗ ಒಂದು ಬ್ಯಾಂಕ್ ಆ್ಯಡ್ ಮಾಡ್ದಂಗೆ ಅಕೌಂಟ್ ನಂಬರ್ ಸೇಮ್ ಆಗಿರುತ್ತೆ ಅಷ್ಟೇ, ಒಂದು ಬ್ಯಾಂಕ್ ಆ್ಯಡ್ ಮಾಡ್ದಂಗೆ ಇವಾಗ ಅಂದರೆ ಒಂದು ರಿಟರ್ನ್ ಒಂದು ಸೆಟ್ ಮಾಡಬೇಕು ಪಿನ್ನು. ಸೆಟ್ ಪಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂದು ಮುಂದ್ಗಡೆ ನಿಮ್ಮ ಬ್ಯಾಂಕಿನ ಒಂದು ನಾಲ್ಕು ಡಿಜಿಟಲ್ ಒಂದು ಅಕೌಂಟ್ ನಂಬರ್ ಕೂಡ ಕಾಣುತ್ತೆ. ಅದೇ ರೀತಿ ಒಂದು Aadhaar number linked with bank ಅಂದರೆ ನಿಮ್ಮ ಆಧಾರ್ ಕಾರ್ಡಿಗೆ ಇರುವಂಥ ಲಿಂಕ್ ಒಂದು ಫೋನ್ ನಂಬರು, ಅದೇ ರೀತಿ ಆ ಬ್ಯಾಂಕಿಗೆ ಕೂಡ ಲಿಂಕ್ ಇದ್ದರೆ ಒಂದು ನಿಮ್ಮ ಆಧಾರ್ ಕಾರ್ಡಿನಿಂದ ನೀವು ಸಂಪೂರ್ಣವಾಗಿ ಒಂದು ಪಿನ್ನನ್ನು ಸೆಟ್ ಮಾಡ್ಕೋಬೋದು ವೀಕ್ಷಕರೇ. ಆದರೆ ನಿಮ್ಮ ಬ್ಯಾಂಕಿಗೆ ಒಂದಿರುವ ನಂಬರ್ ಲಿಂಕ್ ಬೇರೆ, ಆದರೆ ನಿಮ್ಮ ಅಕೌಂಟು ಅಂದರೆ ನಿಮ್ಮ ಆಧಾರ್ ಕಾರ್ಡಿಗೆ ಇರುವಂಥ ಕಾರ್ಡಿಗೆ ನಂಬರ್ ಅಂದರೆ ಫೋನ್ ನಂಬರ್ ಲಿಂಕ್ ಇರೋದು ಬೇರೆ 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 ಆದರೆ ಯಾವುದೇ ರೀತಿ ಇದು ಉಪಯೋಗ ಆಗೋಲ್ಲ ವೀಕ್ಷಕರೇ, ಯಾವುದೇ ರೀತಿ ವೆರಿಫಿಕೇಷನ್ ಕೂಡ ಆಗೋದಿಲ್ಲ. ಅದೇ ರೀತಿ ನಾವೀಗ ಡೆಬಿಟ್ ಕಾರ್ಡನ್ನು ಯೂಸ್ ಮಾಡೋಣ. ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, enter the last six digit for card number ಅಂತ ಇದೆ ವೀಕ್ಷಕರೇ. ಅಂದರೆ ನಿಮ್ಮ ಒಂದು ಎ ಟಿ ಎಮ್ ಕಾರ್ಡಿನ ಲಾಸ್ಟಿಗಿರುವಂಥ ಒಂದು ಡಿಸ್ ಸಿಕ್ಸ್ ನಂಬರ್ಗಳನ್ನು ಇಲ್ಲಿ ಹಾಕಬೇಕು. ಇದರ ಮೇಲೆ ಹಾಕಿದರೆ ಎಕ್ಸ್ಪೈರಿ ಡೇಟ್ ಅಂದರೆ ನಿಮ್ಮ ಕಾರ್ಡಿನ ಒಂದು ಎಕ್ಸ್ಪೈರಿ ಡೇಟ್ ಕೂಡ ನೀವು ಇಲ್ಲಿ ಹಾಕಬೇಕಿದೆ. ಒಂದು ಮಂತು ಒಂದು ಇಯರ್ಸ್ ಇರುತ್ತೆ, ಅದನ್ನು ಎಕ್ಸ್ಪೈರಿ ಡೇಟ್ ಕೂಡ ಇಲ್ಲಿ ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ ವೀಕ್ಷಕರೇ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ automatic enter four digital bank O T P ಅಂದರೆ ಆಟೋಮೆಟಿಕ್ ಬ್ಯಾಂಕಿನಿಂದ ಒಂದು ಒ ಟಿ ಪಿ ಬರುತ್ತೆ, ಆಟೋಮೆಟಿಕ್ ಆದ ತೊಗೊಳುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಅದೇ ರೀತಿ set U P I pin, ನಿಮಗೆ ಯಾವ ಒಂದು ಪಿನ್ ಬೇಕು, ಒಂದು ಈಗ ದುಡ್ಡು ಚೆಕ್ ಮಾಡೋಕ್ಕೆ, ದುಡ್ಡು ಹಾಕೋಕ್ಕೆ ಒಂದು ಪಿನ್ ಏನು ಮೊದಲು ಯೂಸ್ ಮಾಡ್ತೀರಿ ಅದೇ ಥರ ಒಂದು ಪಿನ್ನು ನಿಮಗೆ ನೆನಪಿರುವಂಥ ನಿಮ್ಮ ಒಂದು ಪಿನ್ನನ್ನು ಸೆಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಎರಡು ಸಲ ಕೇಳುತ್ತೆ, ಒಂದು ಕನ್ಫರ್ಮು ಮಾಡಿದರೆ ಸಾಕು ವೀಕ್ಷಕರೇ. ಇಷ್ಟು ಮಾಡಿದರೆ ನಿಮ್ಮ U P I pin set ಆಯಿತು ವೀಕ್ಷಕರೇ. ಆಟೋಮೆಟಿಕ್ಕಾಗಿ ನಿಮ್ಮ ಬ್ಯಾಂಕು ಆ್ಯಡ್ ಆಯಿತು. ಅದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಏನು ಇತ್ತು ಅದು ಹೋಗಿಬಿಟ್ಟು ಇವಾಗ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಲಿಂಕ್ ಆಯಿತು. ಇವಾಗ ಚೆಕ್ ಬ್ಯಾಲೆನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಮೇಲ್ಗಡೆ ಬಂತು ವೀಕ್ಷಕರೇ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಒಂದು ನಿಮ್ಮ U P I D pin ಹಾಕಿದರೆ ಸಾಕು, ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಎಷ್ಟಿದೆ ಅಂತ ಕಾಣಿಸುತ್ತೆ. ಅದೇ ರೀತಿ ಮೊದಲಿನ ಥರ ಅಂದರೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಾಗ ಹೆಂಗೆ ನೀವು ಫೋನ್ಪೇಯನ್ನು ಯೂಸ್ ಮಾಡ್ತಿದ್ರಿ ಅದೇ ರೀತಿ ಇದು ಕೂಡ ಯೂಸ್ ಆಗುತ್ತೆ ವೀಕ್ಷಕರೇ. ಈ ರೀತಿ ಒಂದು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನಿಂದ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕಿಗೆ ಒಂದು ಕರ್ನಾಟಕ ಬ್ಯಾಂಕಿಗೆ ಗ್ರಾಮೀಣ ಬ್ಯಾಂಕಿಗೆ ಹೆಂಗೆ ಒಂದು ಟ್ರಾನ್ಸ್ಫರ್ ಆಗ್ಬೇಕು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ವಿಡಿಯೋಲಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಅನುಕೂಲ ಆಗುವಂಥ ವಿಡಿಯೋಗಳಿಗೆ ಈ ಚಾನಲನ್ನು ಕ್ಲಿಕ್ ಮಾಡಿಕೊಳ್ಳಿ ವೀಕ್ಷಕರೇ.